ಎಲ್ಲರಿಗೂ ಕುತೂಹಲ ಇರುತ್ತೆ, KidneyTransplant ಮಾಡುವಾಗ ಹಾಳಾಗಿರುವ ಕಿಡ್ನಿಗಳನ್ನು ತೆಗೆದುಹಾಕ್ತಾರಾ ಇಲ್ಲ ಅಲ್ಲೇ ಇರುತ್ತಾ ಅಂತ. ಸಾಮಾನ್ಯವಾಗಿ ಹಾಳಾಗಿರುವಂಥ ರೋಗಿ ಕಿಡ್ನಿಗಳನ್ನು ಮುಟ್ಟೋದಕ್ಕೆ ಹೋಗೋದಿಲ್ಲ, ಅದು ಅದೇ ಜಾಗದಲ್ಲೇ ಇರುತ್ತೆ. ಅದರಲ್ಲಿ ಏನಾದರೂ ಮೊದಲು ತುಂಬ ಇನ್ಫೆಕ್ಷನ್ ಆಗ್ತಾ ಇತ್ತು, ಮತ್ತು ಅದು ತುಂಬ ದೊಡ್ಡದಾಗಿತ್ತು, ಗಾತ್ರದಲ್ಲಿ ತುಂಬ ದೊಡ್ಡದಾಗಿ ಇಡೀ ಇಡೀ ಹೊಟ್ಟೆಯನ್ನು ಆವರಿಸ್ಕೊಂಡಿತ್ತು, ಅಥವಾ ಅದರಲ್ಲಿ ತುಂಬ ಕಲ್ಲುಗಳಿದ್ದು, ಮೊದಲು ಕಿಡ್ನಿಯಲ್ಲಿ ತುಂಬ ಕಲ್ಲುಗಳಿದ್ದು ಆ ರೋಗಿ ತುಂಬ ಸಫರ್ ಮಾಡ್ತಾ ಇದ್ರು, ಮತ್ತು ಮೊದಲು ಯಾವಾಗಲಾದರೂ ಕಿಡ್ನಿ ಕೀವಾಗಿ ಅದು ಪದೇ ಪದೇ ಅದರಿಂದ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇದ್ದರೆ, ಮತ್ತು ಕಿಡ್ನಿ ಸ್ವೆಲ್ಲಿಂಗ್ ಬಂದಿರೋದು, ಅದಕ್ಕೆ ವೆಸೈಕೋಯೂರಿಟರಿಕ್ ರಿಫ್ಲಕ್ಸ್ ಅಂತ ಹೇಳ್ತೀವಿ, ಆ ಥರ ಏನಾದರೂ ತೊಂದರೆ ಇತ್ತು ಅಂತಂದಾಗ ಅಂತಹ ಕಿಡ್ನಿಗಳನ್ನು ನಾವು ತೆಗೆದು ಕಿಡ್ನಿಯ ಈ ದಾನಿಯ ಕಿಡ್ನಿಯನ್ನು ನಾವು ಜೋಡಿಸ್ಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಆ ಕಿಡ್ನಿಗಳನ್ನು ಅಲ್ಲೇ ಇಟ್ಟರೆ ಅದು ಪದೇ ಪದೇ ಇನ್ಫೆಕ್ಷನ್ ಆಗೋದ್ರಿಂದ ಈ ದಾನಿಯ ಕಿಡ್ನಿಗೂ ಸಹ ಸೇಮ್ ಇನ್ಫೆಕ್ಷನ್ ಹರಡುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಆ ಕಿಡ್ನಿಗಳನ್ನು ತೆಗೆದು ಈ ದಾನಿಯ ಕಿಡ್ನಿಯನ್ನು, ಅದು ಕಿಡ್ನಿ ಟ್ರಾನ್ಸ್ಪ್ಲಾಂಟನ್ನು ನಾವು ಮಾಡಬೇಕಾಗತ್ತೆ.